ಹಾಂ ಓಕೆ ಸ್ನೇಹಿತರೆ, ಇವತ್ತು ನಾನು ಚಿತ್ರದುರ್ಗ ತಾಲೂಕಿನ ಜಿ ಆರ್ ಹಳ್ಳಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿದ್ದೇನೆ. ಇಲ್ಲಿ ಒಂದು ಸಡಗರ ತುಂಬಿದೆ ಸ್ನೇಹಿತರೆ. ಏನಂದರೆ ಆಶಾ ವರ್ಕರೆಲ್ಲ ಇವತ್ತು ಒಂದು ವೆರೈಟಿ ವೆರೈಟಿ ಯೂನಿಫಾರ್ಮಲ್ಲಿದ್ದಾರೆ. ಅವ್ರು ನೋಡಿ ಕಾಣ್ಬೋದು ನೀವು. ಸ್ವಾಗ ಸ್ವಾತಂತ್ರ್ಯ ದಿನಾಚರಣೆ ಯಾವ ಥರ ಆಚರಣೆ ಮಾಡ್ತಾರೆ ಅಂತ ನೀವು ಕಾಣ್ಬೋದು. ನೋಡೋಣ ಬನ್ನಿ, ಮಾತಾಡ್ಸೋಣ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಅಮ್ಮ, ನೀವೆಲ್ಲ ಆಶಾ ವರ್ಕರಾ? ಮೇಡಮ್ ಇದ್ದಾರಾ? ಮೇಡಮ್ ಹೇಳಿ, ಬನ್ನಿ ಬನ್ನಿ, ಎಲ್ಲ ಬನ್ನಿ, ಎಲ್ಲ ಬನ್ನಿ. ಹಾಂ, ಈ ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ
ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿ ವರ್ಗ ಎಲ್ಲ.
ಸಿಬ್ಬಂದಿ ವರ್ಗನಾ? ಪ್ರಾಥಮಿಕ ಆರೋಗ್ಯ ಕೇಂದ್ರ ಜಿ ಆರ್ ಹಳ್ಳಿಯ ಸಿಬ್ಬಂದಿ ವರ್ಗನಾ? ಓಕೆ, ಈ ಯೂನಿಫಾರ್ಮ್ ಹಾಕ್ಬೇಕಂತ ಯಾಕೆ ಅನಿಸುತ್ತೆ ನಿಮಗೆ?
ನಾವು
Blue and white,
unity
blue and white,
unity unity.
ಏಕತೆ ಏಕತೆ,
ಹೊಂದಾಣಿಕೆ ಸರ್.
ಹೊಂದಾಣಿಕೆ. ಓಕೆ, ಬನ್ನಿ ಬನ್ನಿ ಮೇಡಮ್, ಬನ್ನಿ. ಎಷ್ಟು ಜನ ಇದೆ ನೋಡೋಣ. ಇದು ಯೂಟ್ಯೂಬಲ್ಲಿ ಬರುತ್ತೆ. ನಮ್ಮದು ಯೂಟ್ಯೂಬ್ ಚಾನಲ್ ಮಸಾಲೆ ಮಾವ ಯೂಟ್ಯೂಬ್ ಚಾನಲ್ ಅಂತ. ಮಸಾಲೆ ಮಾವ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಇರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಿಮ್ಮ ಫ್ರೆಂಡ್ಗಳು ಶೇರ್ ಮಾಡಿ. ಒಳ್ಳೊಳ್ಳೆ ವಿಚಾರಗಳು ಬರ್ತಾ ಇರ್ತವೆ.
ನಾವು ಈ ಈ ಕಲರ್ ಯಾಕೆ ಹಾಕೊಂಡಿದೀವಿ ಅಂದ್ರೆ ಇದು ವೈಟ್ ಶಾಂತಿ ಸಂದೇಶ, ಇದು ಅಂಬೇಡ್ಕರದ ಒಂದು ಇದಕ್ಕೋಸ್ಕರ ಹಾಕೊಂಡಿರೋದಂತ ನಾವೆಲ್ಲರಿಗೂ ಹೇಳ್ತಾ ಇದೀವಿ.
ಹಾಂ ಮೇಡಮ್, ಶಾಂತಿಯ ಸಂಕೇತ. ವಾ ವಾ ಓ ಓ ನಾ ಅದಕ್ಕೆ ಬಂದಿದ್ದೆ, ಅಲ್ಲಿಂದ ಹೋಗ್ತೀರಿ ರೋಡ್ ಹೋಗ್ತಾರೆ, ಯಾಕೆ ನಮ್ಮದು ನೀಲಿ ಕಲರ್ ಇದೆಯಲ್ಲ ಅಂತ ಹೇಳ್ಬಿಟ್ಟು.
ಸಂವಿ ಸಂವಿಧಾನದ ಸಂವಿಧಾನದ ಪರ- ಪರವಾಗಿ ಇದನ್ನ ಈ ಸೀರೆ ಉಟ್ಕೊಂಡು ಇವತ್ತು ಆಚರಿಸ್ತಾರೆ.
ಓಕೆ, ನೋಡಿ ಸ್ನೇಹಿತರೆ, ಇವತ್ತು ನಮಗೆ ಈ ಎಲ್ಲ ಈ ಪ್ರಾಥಮಿಕ ಕೇಂದ್ರದ ಕಾರ್ಯಕರ್ತರು ನಮ್ಮ ಅಂಬೇಡ್ಕರ್ ಗೌರವ ಸೂಚಿಸ್ತಾ ಇದ್ದಾರೆ. ಒಂದು ಅವ್ರದ್ದು ನೀಲಿ ಉಡುಪು ತೊಟ್ಕೊಂಡು ಗೌರವ ಸೂಚಿಸ್ತಾ ಇದ್ದಾರೆ. ಇದು ನಮಗೆ ಹೆಮ್ಮೆ ವಿಷಯ ಅಲ್ವಾ? ಅದು ಸ್ವತಂತ್ರ ದಿನಾಚರಣೆ ದಿನ. ಹಂಗ ಇನ್ನು ಯಾರು ಮಾತಾಡ್ತೀರಾ? ಏನನ್ನು ಹೇಳ್ತೀರಾ ಮೇಡಮ್? ಏನು ಹೇಳ್ತೀರಾ? ಹಾಂ, ಓಕೆ, ಒಂದು ಎರಡು ನಿಮಿಷ ಆಯಿತು,
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ನಾವೆಲ್ಲರೂ ಒಂದೇ ತರ ಇರ್ಬೇಕಂತೇಳಿ ಶಾಂತಿ ರೀತಿಯಾಗಿ ನಾವು ಧ್ವಜಾರೋಹಣ ಮಾಡಕ್ ಮ- ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಎಲ್ಲರೂ ಸ- ಸಿಬ್ಬಂದಿ ವರ್ಗ ವರ್ಗರು ಎಲ್ಲರೂ ಬಂದಿದೀವಿ.
ಮಾತಾಡಿ. ಹಾಂ, ಹ್ಞೂ ಹ್ಞೂ ಹ್ಞೂ
ಹಾಗೆ ನಾವೆಲ್ಲರೂ ಒಂದೇ ತರ ಸ್ಯಾರಿ ಉಟ್ಕೋಬೇಕಂತ ಆಸೆ ಪಟ್ಟು ಇದು ವೈಟ್ ಬ್ಲೌಸು ಶಾಂತಿ ಸಂಕೇತ, ಆ, ನೀಲಿ ಸ್ಯಾರಿ ಒಂದು ಅಂಬೇಡ್ಕರದ ಒಂದು ಸಂಕೇತವಾಗಿ ನಾವು ಉಟ್ಕೊಂಡು ಇವತ್ತು ಆಚರಿಸ್ತಾ ಇದೀವಿ.
ಹ್ಞೂ ಹ್ಞೂ ಸಂಕೇತ, ಹಾಂ, ಅಂಬೇಡ್ಕರ್ ಸಂಕೇತ. ಹ್ಞೂ ಹ್ಞೂ ಓಕೆ ಓಕೆ, ಇನ್ಯಾರು ಮಾತಾಡ್ತೀರಾ?
ಆ, ಧನ್ಯವಾದ.
ಯಾರಾದರೂ ಮಾತಾಡ್ತೀರಾ? ಓಕೆ, ಒಂದು ಕಡೆಯಿಂದ ವಿಡಿಯೋ ಮಾಡಿಬಿಡ್ತೇನೆ, ಒಂದು ನಿಮಿಷ. ಯಾರು ಎಲ್ಲ ನಿಂತ್ಕೊಳ್ಳಿ.
ಅಣ್ಣ.
ಹಾಂ,
ಅಣ್ಣ, ನಾವೆಲ್ಲ ನಿಂತ್ಕೊಂಡ್ಬಿಟ್ಟು ಒಂದ್ ರೌಂಡ್ ಸರ್ಕಲ್ ಒಂದು ವಿಡಿಯೋ ಮಾಡ್ಬೇಕು.
ಮಾತಾಡಿ ಮಾತಾಡಿ. ಹಾಂ, ಓಕೆ ಸ್ನೇಹಿತರೆ, ಇವತ್ತು ನಾನು ಸ್ವತಂತ್ರ ದಿನಾಚರಣೆ ದಿನ ಸ ನಮ್ಮ ಜಿ ಆರ್ ಹಳ್ಳಿಯ ಸರ್ಕಾರಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬಂದಿದ್ದೇನೆ. ಇಲ್ಲಿ ಕಾಣ್ಬೋದು, ಒಳ್ಳೆ ಸಡಗರ ಇದೆ ಇಲ್ಲಿ. ಎಷ್ಟು ಸಡಗರ ಅಂದರೆ ಒಂದು ಅಂಬೇಡ್ಕರ್ನ ಪ್ರತಿನಿಧಿಸುವಂಥ ಒಂದು ಯೂನಿಫಾರ್ಮ್ ಹಾಕ್ಕೊಂಡು ಇಲ್ಲಿ ಇದ್ದಾರೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಅಂಬೇಡ್ಕರ್ಗೆ. ಓಕೆ, ಹಂಗೆ ಇರಿ, ಎಲ್ಲರೂ ಹಂಗೆ ಇರಿ. ಹಾಂ ಸ್ನೇಹಿತರೆ, ಚಿತ್ರದುರ್ಗ ತಾಲೂಕಿನ ಜಿ ಆರ್ ಹಳ್ಳಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿ ನೋಡಿ ಈ ವರ್ಷ ಸ್ವತಂತ್ರ ದಿನಾಚರಣೆ ಹೆಂಗೆ ಆಚರಣೆ ಮಾಡ್ತಾರೆ ಅಂತ. ಇದು ನಮ್ಮ ಅಂಬೇಡ್ಕರ್ಗೆ ಗೌರವ ಸೂಚಿಸುವಂಥ ಒಂದು ಉಡುಪಿನಲ್ಲಿ ಕಾಣ್ತಾ ಇದ್ದಾರೆ. ಇದು ನಮಗೆ ಹೆಮ್ಮೆಯ ವಿಚಾರವಾಗಿದೆ. ಹಾಗೆ ನೋಡಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೂಡ ನೋಡ್ಬೋದು, ಕಾಣ್ಬೋದು ನೀವು. ಹೋಗ್ತೀನಿ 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 ಹೋಗ್ತೀನಿ. ಒಂದು ಸ್ವಲ್ಪ ಗ್ಯಾಪ್ ಬಿಡಿ. ಹಾಂ,
ಲೂಸ್ ಬಿಡ್ರಿ ಅಣ್ಣ, ಒಂದು ವಿಡಿಯೋ.
ಆಗ್ತಾ ವಿಡಿಯೋ ಆಗ್ತಾ ಇದೆ. ವಾಯ್ಸ್ ಏನು ಬರಲ್ಲ, ನೆಕ್ಸ್ಟ್ ನಾನು ಸಾಂಗ್ ಹಾಕ್ತೀನಿ ಇದಕ್ಕೆ ಮಿಕ್ಸಿಂಗು. ಹಂಗಾಗಿ ನೀವು ಹಾಂ.
ಹಿಂದೆ ಕೆಳಗಡೆ, ಹಿಂದೆ ಕೆಳಗಡೆ.
ಮೇಲೆ ಎತ್ತಿಸ್ತಾರ ಬುದ್ಧಿ ಇದೆಯಾ?
ಅಲ್ಲ ಮೇಡಮ್, ಈ ತರದ್ದು ಒಂದಷ್ಟೇ ಒಂದು.
ಬೇಡ.
ಕೆಳಗೆ.